ಈ ಜಗತ್ತನ್ನು ಬೆಳಗುವ ಆ ಸೂರ್ಯ ದಿನಕ್ಕೆ ಹನ್ನೆರಡು ಗಂಟೆಗಳ ಕಾಲ ಮಾತ್ರ ಈ ಜಗತ್ತಿಗೆ ಬೆಳಕನ್ನು ನೀಡ್ತಾನೆ. ಆದ್ರೆ ನೀವು ನಮ್ಮ ಶ್ರೇಯಸ್ಸಿಗೋಸ್ಕರ ದಿನನಿತ್ಯ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ನಮ್ಮ ಶ್ರೇಯಸ್ಸಿಗೋಸ್ಕರ ದುಡಿತಾ ಇದ್ದೀರಿ. ನಿಮ್ಮಂಥ ಅಣ್ಣನನ್ನು ಪಡೆಯೋದಕ್ಕೆ ನಾನು ಅದೆಷ್ಟೋ ಜನ್ಮದ ಪುಣ್ಯ ಮಾಡಿರ್ಬೇಕು ಅಣ್ಣ. ನಿಮ್ಮಂಥ ಅಣ್ಣಂದಿರು ಸಿಕ್ಕಿದ್ದು ನಿಜವಾಗ್ಲೂ ನಾನೇ ಪರಮ ಸುಖಿ ಅಣ್ಣ, ನಾನೇ ಸುಖಿ.
ಅಣ್ಣ, ನೀನಲ್ಲದೆ ನಮಗೂ ಸಹ ಯಾರಿದ್ದಾರೆ ಅಣ್ಣ ಈ ಪ್ರಪಂಚದಲ್ಲಿ? ಅಣ್ಣ, ತಾಯಿಯ Mamatheya ಮಡಿಲಿನ ಸವಿ ನೆನಪೂ ಕಾಣದ ನಮಗೆ ಮಾತೃಮೂರ್ತಿಯು ಸಿಹಿ ಪ್ರೇಮ ತೋರಿದ ನಿನಗೆ ನಿನ್ನ ಮನಸ್ಸಿಗೆ ನೋವು ಆಗುವ ಹಾಗೆ ವರ್ತಿಸಲಾರೆನು ಅಣ್ಣ. ನಿನ್ನ ಸವಿ ನೆನಪೇ ನನಗೆ ಬೆನ್ನು ಕಾಯುವ ಅಸ್ತ್ರದಂತೆ ಮುನ್ನಡೆವೆ ನೀ ತೋರುವ ಹಾದಿಯಲ್ಲಿ.
ನಿಮ್ಮ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಿನಲ್ಲಿ ರಕ್ತವೇ ಬರುವುದಮ್ಮ. ದೀಪ, ನತದೃಷ್ಟ ಜಾತಕ ಜಾತಕದವರಮ್ಮ ನಾವು. ಚಿಕ್ಕಂದಿನಲ್ಲಿ ಅಮ್ಮನ ಕರುಣೆ, ಪ್ರೀತಿ, ವಾತ್ಸಲ್ಯ, ಅಮ್ಮನ ಲಾಲಿ ಹಾಡು, ಚಂದಮಾಮನ ಕತೆ. ದೀಪ, ತಂದೆ ತಾಯಿಯ ಮಡಿಲಲ್ಲಿ ಮಲಗುವ ಭಾಗ್ಯ ನಮಗಿಲ್ಲದೆ ಹೋಯ್ತಮ್ಮ. ನನ್ನ ತಂಗಿಯ ಬಹಳ ಸುಂದರ ಗೂಡಾಗಬೇಕು, ಜೀವನದ ಹೊಂಗನಸು ಕಾಣಬೇಕು. ಇದು ಈ ನಿನ್ನಣ್ಣನ ಮಹದಾಸೆ ಅಮ್ಮ, ಮಹದಾಸೆ.
ಅಣ್ಣ, ತಂದೆ ತಾಯಿಗಳು ನಮಗೆ ಜನ್ಮ ನೀಡಿರಬಹುದು ಅಷ್ಟೇ ಅಲ್ಲ, ಆದ್ರೆ ನಮಗೆಲ್ಲ ನೀನೇ ಆಗಿ ನಮ್ಮನ್ನ ಸಾಕಿ ಬೆಳೆಸಿರುವ ಅಣ್ಣ ನೀನೇ ನಮಗೆ ಸಾಕ್ಷಾತ್ ಪರಮಾತ್ಮ. ನಿನ್ನಂಥ ಅಣ್ಣನ ಜೊತೆ ಪ್ರತಿನಿತ್ಯವೂ ಅಲ್ಲ, ಈ ಜನ್ಮ ಪೂರ್ತಿ ಬದುಕಬೇಕೆನ್ನುವುದೇ ನನ್ನ ಆಸೆ ಆಗಿದೆ ಅಣ್ಣ, ಅದೇ ನನ್ನ ಮನದ ಆಸೆ.
ಅಣ್ಣ, ತಂದೆ ತಾಯಿಗಳಿದ್ದರೂ ಇಷ್ಟೊಂದು ಪ್ರೀತಿಯಿಂದ ಬೆಳೆಸುತ್ತಿದ್ದರೋ ಇಲ್ಲವೋ ನಾ ಅರಿಯೆ. ಆದರೆ ಅವರೆಲ್ಲರನ್ನು ಮರೆಸುವಂತಹ ಪ್ರೀತಿ ತೋರಿಸಿದ ನಿನ್ನನ್ನು ಅಗಲಿ ಒಂದು ಕ್ಷಣನೂ ಬಿಟ್ಟು ಬದುಕುಳಿಯಲಾರೆ ಅಣ್ಣ. ಹಿಂದೆ ಹೇಳುವೆ, ನಮ್ಮಿಂದ ನಿನಗೆ ಯಾವ ನೋವು ಬರದ ಹಾಗೆ ನೋಡಿಕೊಳ್ಳುವ ಹೊಣೆ ನಮ್ಮದಣ್ಣ, ನಮ್ಮದು.
ಬಡವರಿಗೆ ಬೇಡವೆಂದರೂ ನೀಡುವ ಕಡುಕಷ್ಟ, ಆ ಸಂಕಷ್ಟ ಜಯಿಸಿದವರಿಗೆ ನೀಡುವ ಅಭಯಹಸ್ತ. ಆ ದೈವದ ಕರುಣೆ ನಮಗೆ ನೀಡದೆ ಹೋದರೂ ಚಿಂತೆ ಇಲ್ಲ. ನಿಮ್ಮ ಮುಖದಲ್ಲಿನ ನಗುವೇ ಈ ಮನೆಯ ಹೊನ್ನ ಕಳಶ. ಪವನ್, ಎದೆಯುದ್ದ ಬೆಳೆದ ಮುದ್ದಿನ ತಂಗಿಗೊಂದು ಯೋಗ್ಯವಾದ ವರನನ್ನು ಹುಡುಕಿ ಮದುವೆ ಮಾಡಬೇಕು. ನಂತರ ನಿನಗೂ ಒಂದು ಮದುವೆ ಮಾಡಿದರೆ ನಾನು ಆ ತಾಯಿಗೆ ನೀಡಿದ ಭಾಷೆ ನೆರವೇರಿಸಿದವನಾಗುವೆ.
ದೀಪಾ, ಅಣ್ಣ, ಮದುವೆ ಎಂದಾಕ್ಷಣ ತಂಗಿಯ ಮುಖ ಅರಳಿದ ಗುಲಾಬಿ ಅಂತಾಯ್ತು ಅಲ್ವಾ ಅಣ್ಣ?
ಹೌದಪ್ಪ.
ದೀಪಾ, ನೀನು ಸುಖ ಸಂತೋಷದಿಂದ ಬಾಳುವುದೇ ನಿಮ್ಮ ಅಣ್ಣನ ಮನದಾಸೆಯಮ್ಮ.
ಅಣ್ಣ, ಯಾಕೆ ಯಾಕೆ ರೀತಿ ಮಾತಾಡ್ತಾ ಇದ್ದೀರಾ? ನನ್ನ ಮದ್ವೆಗೆ ಇಷ್ಟೊಂದು ಅವಸರವಾದ್ರೂ ಏನಿದೆ ಅಣ್ಣ? ಯಾಕೆ ನನ್ನ ಮದ್ವೆ ಮಾಡಿ ಆದಷ್ಟು ಬೇಗ ನಿಮ್ಮ ಭಾರವನ್ನ ಕಳ್ಕೋಬೇಕು ಅಂತ ಇದ್ದೀರಾ, ಅಥವಾ ನಾನು ನಿಮ್ಗೆ ಅಷ್ಟೊಂದು ಭಾರವಾಗ್ಬಿಟ್ಟಿದ್ದೀನ ಅಣ್ಣ?
ದೀಪ, ಒಂದಲ್ಲ ಒಂದು ದಿನ ಹೆಣ್ಣು ಹುಟ್ಟಿದ ಮನೆಯನ್ನು ತೊರೆದು ಮೆಟ್ಟಿದ ಮನೆಗೆ ಹೋಗಲೇಬೇಕಲ್ಲಮ್ಮ. ಅದಕ್ಕೆ ಹಾಗಂದೆ, ಅಷ್ಟಕ್ಕೆ ಕಣ್ಣಲ್ಲಿ ನೀರು ತರುವುದೇ ಹುಚ್ಚಿ. ದೀಪ, ಹೆಣ್ಣು ಮೈ ತುಂಬ ಸೀರೆ ಇಟ್ಟು, ಹಣೆಗೆ ಕುಂಕುಮವಿಟ್ಟು, ತಲೆಗೆ ಹೂ ಮುಡಿದು ಮನೆಗೆ ಮಹಾಲಕ್ಷ್ಮಿ ಅಂತಿರಬೇಕಮ್ಮ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರಬೇಕು. ಗಂಡನ ಮನೆಯಲ್ಲಿ ತಗ್ಗಿ ಬಗ್ಗಿ ನಡೆಯುವುದನ್ನು ಕಲಿಯಬೇಕು. ಅತ್ತೆ ಮಾವನವರನ್ನು ತಂದೆ ತಾಯಿಗಳಂತೆ ಕಾಣಬೇಕು. ಯಾರಾದರೂ ಬೈದರೆ ಎದುರುತ್ತರ ನೀಡಬಾರದಮ್ಮ. ಮನೆಗೆ ಬಂದವರಿಗೆ ಅತಿಥಿ ಸತ್ಕಾರ ಮಾಡಿ ಮನೆಯ ಕೀರ್ತಿ ಹೆಚ್ಚಿಸಬೇಕು. ಮನೆಗೆ ಸೊಸೆ ಬಂದಾಗಿನಿಂದ ಮನೆ ನಂದಾದೀಪವಾಯಿತು ಎಂದು ಹೇಳಬೇಕು ವಿನಃ ಮನೆಗೆ ಕಿಚ್ಚು ಹಚ್ಚಿ ಮನೆ ಒಡೆಯುವ ಸಾಹಸ ಮಾಡಬಾರದಮ್ಮ. ಮುಂಜಾನೆ ಎದ್ದು ಗಂಡನ ಪಾದಗಳಿಗೆ ನಮಸ್ಕರಿಸಿ ದೇವರ ದೀಪ ಹಚ್ಚಿ ಮನೆ ಕೆಲಸ ಮುಂದುವರಿಸಬೇಕು. ಹಗಲೆಲ್ಲ ದುಡಿದು ದಣಿದು ಬಂದ ಗಂಡನನ್ನು ನಗು ನಗುತ್ತಾ ಬರಮಾಡಿಕೊಂಡು ತಾಯಿಯಂತೆ ಉಣಬಡಿಸಿ ಮುತ್ತಿನ ಮಳೆಗರೆದು ಸಂತೋಷಪಡಿಸಬೇಕು. ದೀಪ, ಸಂತೋಷ ಹೆಚ್ಚಾದಾಗ ನಗದಿರು, ದುಃಖ ಬಂದಾಗ ಈ ಅಣ್ಣನನ್ನು ನೆನೆದು ಅಳದಿರು. ದೀಪ, ನೀನು ಮೆಟ್ಟಿದ ಮನೆಯಲ್ಲಿ ಈ ನನ್ನ ಪುಟ್ಟ ತಂಗಿ ಹೇಗೆ ಬಾಳುವಳೋ ಎನ್ನುವ ಆತಂಕ ಸದಾ ನನ್ನನ್ನು ಕಾಡುತ್ತಲಿರುತ್ತದೆ ಅಮ್ಮ, ಕಾಡುತ್ತಲಿರುತ್ತದೆ.
ಅಣ್ಣ, ಈ ನಿಮ್ಮ ಮಾತಿನಂತೆ ನಾನು ಆ ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿದಾಯಕಳಾಗಿ ಬಾಳ್ತೇನೆ ಹೊರತು ಎಂದು ಕೂಡ ನಾನು ಹುಟ್ಟಿದ ಮನೆಗೆ ಕಳಂಕವನ್ನು ತರುವಂತ ಹೆಣ್ಣಾಗಿ ನಾನು ಬಾಳುವುದಿಲ್ಲ ಅಣ್ಣ. ಅಣ್ಣ, ಇಂಥ ಅಣ್ಣಂದಿರು ನನ್ನ ಜನ್ಮ ಜನ್ಮದಲ್ಲೂ ನೀವೇ ನನ್ನ ಅಣ್ಣಂದಿರಾಗಿ ಬರ್ಬೇಕು ಅಂತ ಆ ದೇವರಲ್ಲಿ ನಾನು ಸದಾ ಬೇಡ್ತೀನಿ ಅಣ್ಣ, ಸದಾ ಬೇಡ್ತೇನೆ.
ದೀಪಾ, ಹೆಣ್ಣಿಗೆ ಕರಿಮಣಿಯೇ ಭೂಷಣ, ತಾಯಿತನವೇ ಹೆಣ್ಣಿಗೆ ಅಲಂಕಾರ. ಆದರೆ ನಿನ್ನ ಸಂಸಾರಕ್ಕೆ ನನ್ನ ಸವಿನೆನಪೇ ಸಹಕಾರ. ನಿನ್ನ ತುಂಬಿದ ನಗುವೇ ನಮ್ಮ ಉಸಿರಿಗೆ ಆಧಾರ. ನಿನ್ನ ಸುಖ ಸಂತೋಷದಿಂದ ಬಾಳುವುದೇ ನಿಮ್ಮಣ್ಣನ ಮನದಾಸೆಯಮ್ಮ.
ದೀಪ, ಹೆಣ್ ಹೆಣ್ಣಿಗೆ ತವ್ ದೀಪ, ಹೆಣ್ಣಿಗೆ ಹೆಣ್ಣಿಗೆ ಗಂಡನ ಮನೆಯ ಶಾಶ್ವತ ಹೊರತು ಹುಟ್ಟಿದ ಮನೆಯಲ್ಲಮ್ಮ. ತಾ ಹುಟ್ಟಿ ಬೆಳೆದ ಮನೆ ಕೇವಲ ತವರು ಮನೆಯಾಗಿರುವುದಮ್ಮ. ನಿನಗೆ ಸಂಭ್ರಮದಿಂದ ಮದುವೆ ಮಾಡಿಸಿ ಊರ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ತವರಿಂದ ಗಂಡನ ಮನೆಗೆ ಹೋಗುವಾಗ ಈ ನಿನ್ನಣ್ಣನ ಆನಂದಕ್ಕೆ ಮಿತಿಯೇ ಇಲ್ಲವಮ್ಮ, ಮಿತಿಯೇ ಇಲ್ಲ.
ಅಣ್ಣ, ಹೆಣ್ಣಾದವಳಿಗೆ ಗಂಡನ ಸರ್ವಸ್ವ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರುವುದು ಹೆಣ್ಣಿನ ಧರ್ಮ. ಹೀಗಿರ್ಬೇಕಾದ್ರೆ ನಾನು ಕೇಳೋದು ಒಂದೇ ಅಲ್ಲ, ಹೆಣ್ಣಾದವಳಿಗೆ ಅರಿಶಿಣ ಕುಂಕುಮ ಕೂಡ ಸರ್ವಸ್ವವಾಗಿರುತ್ತೆ. ನೀವು ನನಗೆ ಆ ಕುಂಕುಮವನ್ನ ಹರಿಶಿಣವನ್ನ ಕೊಡುವ ದೇವತ ಮಾನವರಾಗಬೇಕು. ನನ್ನ ಉಸಿರಿರೋವರೆಗೂ ಈ ಹರಿಶಿಣ ಕುಂಕುಮವನ್ನ ಇಟ್ಟುಕೊಂಡು ನಾನು ನಡೀಬೇಕು. ಇದೊಂದನ್ನು ಬಿಟ್ಟು ಇನ್ನೇನನ್ನು ಕೇಳಲ್ಲ ನಾನು ನಿಮ್ಮ ಬಳಿಯಲ್ಲಿ.
ದೀಪ ದೀಪ, ನೀನಲ್ಲದೆ ನಮಗೂ ಸಹ ಯಾರಿದ್ದಾರಮ್ಮ ಈ ಲೋಕದಲ್ಲಿ? ನನ್ನ ಉಸಿರೇ ನೀನಾಗಿರುವಾಗ ಇನ್ನು ತವರು ನಡೆಸಲಾರೆನಮ್ಮ. ದೀಪ, ನೀ ಕೇಳಿದರೆ ನನ್ನ ಪ್ರಾಣವನ್ನೇ ನಿನ್ನ ಪಾದದಲ್ಲಿ ಇಳಿಯುವೆ. ನಿನ್ನ ಕಣ್ಣಲ್ಲಿ ಒಂದು ಹನಿ ಕಣ್ಣೀರು ಬಂದರೂ ಸಹಿಸಲಾರದ ನಿನ್ನಣ್ಣ ನಿನಗೇನಾದರೂ ತೊಂದರೆ ಬಂದರೆ ಕರುಳು ಬಿಡಿಯುವ ಈ ಅಣ್ಣನಿರುವನಮ್ಮ, ಅಣ್ಣನಿರುವನು.
ದೀಪ, ನುಡಿಯದಿರು ಇನ್ನೆಂದೆಂದಿಗೂ ಇಂತಹ ಮಾತುಗಳನ್ನು. ನನ್ನ ಜೀವನದ ಉಸಿರೇ ನೀನಾಗಿರುವಾಗ ಇನ್ನು ತವರು ನಡೆಸಲಾರೆನೆ ದೀಪ. ನಿನಗಾಗಿ ಈ ಮನೆಯ ಬಾಗಿಲು ಸದಾ ತೆರೆದಿರುತ್ತದೆ ಅಮ್ಮ, ತೆರೆದಿರುತ್ತದೆ. ನನ್ನ ಜೀವನದ ಪ್ರತಿ ನಿನ್ನ ಜೀವನದ ಪ್ರತಿ ಬಿಂದುವಿನಲ್ಲೂ ನಿನಗ್ಯಾವ ನೋವು ಆಗದ ಹಾಗೆ ನೋಡಿಕೊಳ್ಳುವ ಹೊಣೆ ನಮ್ಮದಮ್ಮ, ನಮ್ಮದು.
ತಂಗಿ, ಪ್ರೀತಿ ಎನ್ನುವುದು ಎರಡಕ್ಷರ, ದ್ವೇಷ ಎನ್ನುವುದು ಎರಡಕ್ಷರ. ನೀ ಮೆಟ್ಟಿದ ಮನೆಯಲ್ಲಿ ಪ್ರೀತಿ ಎನ್ನುವುದು ನಿನ್ನ ಮನದಲ್ಲಿ ಮೂಡಿದರೆ ನಿನ್ನ ಬಾಳು ಸುಖ ಸಾಗರ. ಅದೇ ದ್ವೇಷ ಎನ್ನುವುದು ನಿನ್ನ ಮನದಲ್ಲಿ ಮೂಡಿದರೆ ನಿನ್ನ ಬಾಳು ದುಃಖ ಸಾಗರ. ದೀಪ, ನಿನ್ನಣ್ಣನ ಕೀರ್ತಿ ಕಳಶಕ್ಕೆ ಜ್ಯೋತಿ ನೀನಾಗಬೇಕು.
ದೀಪ, ನನ್ನ ಮೇಲೆ ಅಧಿಕಾರ ನಿನ್ನದಾಗಿರಬೇಕು, ಅದನ್ನು ಪಾಲಿಸುವ ಕರ್ತವ್ಯ ನನ್ನದಾಗಿರಬೇಕಮ್ಮ.
ಅಣ್ಣ, ಒಬ್ಬರನ್ನೊಬ್ಬರು ಅರಿತುಕೊಂಡು ಬಾಳುತ್ತಿರುವ ಈ ನಮ್ಮ ಮನೆತನಕ್ಕೆ ಎಂದು ಕೂಡ ಸದಾ ಸದಾಕಾಲ ಆ ತಾಯಿಯ ಆಶೀರ್ವಾದವಿರಲಿ ಎಂದು ಆ ದೇವಿಗೆ ನಮಸ್ಕರಿಸಿ ಬನ್ನಿ, ಎಲ್ಲರ ಜೊತೆಯಲ್ಲಿ ಕೂತು ಊಟ ಮಾಡೋಣ.
ಹಾಗೆ ಹಾಗೆ ಆಗಲಿ ನಡಿಯಮ್ಮ.
ಹಾಗೆ ಆಗಲಿ ಅಮ್ಮ.
ಶ್ರೀಗಂಧದ ಬೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯ ಅರಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಮನೆತನಕ ಬಂದ ಹೆಣ್ಣು ಈ ಮನೆತನ ಬೆಳಗಲಿ, ನಮ್ಮ ಹರಕೆಯು ಫಲಿಸಲಿ. ಸರಿಗಮಗಳ ಈ ಸಾಗರದಲ್ಲಿ ಅಲೆಗಳ ಹಾಗೆ ಇವಳ ಕಾಲ್ಗೆಜ್ಜೆ. ಕಲ್ಲು ಸಿರುಗೇದು ಸಿರುಗೇನಿರಲಿ, ನನ್ನ ಕನಸಿನ ಬಾಗಿಲ ನಗುತ್ತಿರಲಿ. ಶ್ರೀಗಂಧದ ಬೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ.
ಈ ಅನುಬಂಧ ಸಾವಿರ ಸಾವಿರ ಜನ್ಮ ಇರುವರೆಗೂ. ಶ್ರೀಗಂಧದ ಬೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ. ಮನೆ ತನಕ ಬಂದ ಹೆಣ್ಣು ಈ ಮನೆತನ ಬೆಳಗಲಿ, ನನ್ನ ಹರಕೆಯು ಫಲಿಸಲಿ. ಲಾ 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 ಲಾ.